ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗುಂಡಣ್ಣ ಮನೆಯಲ್ಲಿ ಎಲ್ಲರ ಹತ್ರ ಅಮ್ಮ ಫೀಸ್ ಕಟ್ಟಿಲ್ಲ ಅಂತ ಪಪ್ಪ ಫುಲ್ ಪ್ರಿಪೇರ್ಡ್ ಆಗಿ ಬಂದಿದ್ದರು. ನನ್ನ ಹತ್ರ ಮಾತಾಡುವಾಗ ಬೈತಾನೆ ಇದ್ದರು. ಪಪ್ಪ ಫೀಸ್ ಕಟ್ಟಲೇಬೇಕು ಅಂತ ಕಾನ್ಫಿಡೆಂಟಲ್ಲಿ ಬಂದಿದ್ದರು. ಆದರೆ ಅಲ್ಲಿದ್ದಿದ್ದು ನಮ್ಮ ಟೀಚರು ಫೀಸ್ ಕಟ್ಟಾಗಿದೆ ಅಂದ್ಬಿಟ್ರು. ಆವಾಗ ಪಪ್ಪ ಫುಲ್ ಸ್ಯಾಡ್ ಆಗಿಬಿಟ್ರು. ಆವಾಗ ಅಮ್ಮ ಫುಲ್ ಮಾಸ್ ಆಗಿ ನಡ್ಕೊಂಡು ಬಂದ್ಲು. ಹೇಗೆ ಗೊತ್ತಾ ಅಂತ ಗುಂಡಣ್ಣ ತೋರಿಸಿ ಆಮೇಲೆ ಡೈಲಾಗ್ ಮೇಲೆ ಡೈಲಾಗ್ ಬಿಡ್ತಾನೆ ಇದ್ಲು. ಆಗ ಪಪ್ಪ ಫುಲ್ ಸೈಲೆಂಟ್. ಈ ಸೀನ್ ನೋಡೋಕೆ ಏನು ಮಜಾ ಇತ್ತು ಗೊತ್ತಾ? ಶ್ರೇಷ್ಠ ಆಂಟಿನೇ ಅದೆಲ್ಲ ಮಾಡಿದ್ದು ಅಂತ ಅಮ್ಮಂಗೆ ಗೊತ್ತಾಗಿತ್ತಾ? ಅದು ಪಪ್ಪಂಗೆ ಗೊತ್ತಾಗಿದ್ದ ತಕ್ಷಣ ಪಪ್ಪ ಫುಲ್ ಶಾಕು ಅಂತಾನೆ ಗುಂಡಣ್ಣ. ಸಾಕು ಗುಂಡಣ್ಣ, ಪಪ್ಪನ ಯಾರಾದರೂ ಈ ಥರ ಆಡ್ಕೋತಾರಾ ಅಂತಾಳೆ ಭಾಗ್ಯ. ಆದರೂ ನೀನು ಸರಿಯಾಗಿ ಮಾಡಿದೆ ಭಾಗ್ಯ, ನೀನು ಅಷ್ಟೆಲ್ಲ ಮಾಡಿದರೂ ಮನೆ ಹಳೆ ಶ್ರೇಷ್ಠಂಗೆ ಬುದ್ಧಿ ಬಂದಿಲ್ಲ ನೋಡು ಅಂತಾರೆ ಕುಸುಮ. ಪ್ರತಿ ಸಲ ಏನಾದರೂ ಒಂದು ಸಮಸ್ಯೆನ ತರ್ತಾನೆ ಇರ್ತಾಳೆ ಅವಳು, ಎಷ್ಟೇ ಹೇಳಿದರೂ ಬುದ್ಧಿ ಕಲಿಯಲ್ಲ ಅಂತಾರೆ ಧರ್ಮರಾಜ್. ಅವಳಿಗೆ ಇನ್ನೊಬ್ಬರಿಗೆ ಕಷ್ಟ ಕೊಡೋದು ಚಟ ಆಗಿಬಿಟ್ಟಿದೆ ಮಾವ, ಎಷ್ಟು ಹೇಳಿದರೂ ಅರ್ಥ ಆಗಲ್ಲ ಅಂತಾಳೆ ಭಾಗ್ಯ. ಆಗ ಪೂಜೆ ಬರ್ತಾಳೆ. ಚಿಕ್ಕಿ ಕಂಗ್ರ್ಯಾಚುಲೇಷನ್ಸ್ ಅಂತ ಗುಂಡಣ್ಣ ಅವಳನ್ನು ತಪ್ಕೋತಾನೆ. ಆಗ ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಹೇಗಾಯ್ತೆ ಮೊದಲನೇ ದಿನದ ಕೆಲಸ, ಚೆನ್ನಾಗಾಯ್ತಾ ಅಂತಾಳೆ ಭಾಗ್ಯ. ಹಾಂ ಅಕ್ಕ ಚೆನ್ನಾಗಾಯಿತು, ಹೇಳೋಕೆ ಅಂತ ವಿಶೇಷ ಏನಿಲ್ಲ, ಸುಮ್ಮನೆ ಕೂತು ಹಾಗೆ ಬಂದೆ ಅಂತಾಳೆ ಶ್ರೇಷ್ಠ. ನಿನಗೂ ಅಂಥದ್ದೇ ಕೆಲಸ ಬೇಕಿತ್ತಲ್ಲ, ಸರಿ ಹೋಯ್ತಲ್ಲ ಅಂತಾರೆ ಕುಸುಮ. ಅಂಥದ್ದೇ ಬೇಕಾಗಿತ್ತು, ಅದಕ್ಕೆ ಖುಷಿಯಾಗಿದ್ದೀನಿ ಅಂತಾಳೆ ಪೂಜಾ. ಕಂಗ್ರ್ಯಾಚುಲೇಷನ್ಸ್ ಅಂತ ಪೂಜಾಗೆ ಕೈ ಕೊಟ್ಟು ಎಲ್ಲರೂ ಊಟಕ್ಕೆ ಬನ್ನಿ ಅಂತ ಭಾಗ್ಯ ಹೋಗ್ತಾಳೆ. ಪೂಜಾ ಮೇಲ್ಗಡೆ ಹೋಗ್ತಿರುವಾಗ ಸುಂದ್ರಿ ಬಂದು ಡಿಕ್ಕಿ ಹೊಡಿತಾಳೆ. ಏಯ್ ಸುಂದ್ರಿ ಅಂತಾಳೆ ಪೂಜಾ. ಕೆಲಸ ಸಿಕ್ತು, ಸಖತ್ತಾಗಿರೋ ಮೂಡಲ್ಲಿ ಬರ್ತೀನಿ ಅಂದ್ಕೊಂಡ್ರೆ ಬೆದ್ರ ಬೊಂಬೆ ಥರ ಬರ್ತಿದ್ಯಾ, ಏನಾಯಿತು ಅಂತಾಳೆ ಸುಂದ್ರಿ. ಏನಿಲ್ಲ ಕಣೆ, ಕೆಲಸ ಏನೋ ಸಿಕ್ತು, ಆದರೆ ನಮ್ಮ ಬಾಸನ್ನು ಮೀಟ್ ಮಾಡೋಕ್ಕಾಗಿಲ್ಲ ಅಂತಾಳೆ ಪೂಜಾ. ಅದರಲ್ಲೇನಿದೆ ಅಂತಾಳೆ ಸುಂದ್ರಿ. ಕೆಲಸನೂ ಕೊಟ್ಟರು, ನಾನು ಹೇಳಿ ಸಂಬಳಕ್ಕೆ ಒಪ್ಕೊಂಡ್ರು, ಆದರೆ ಮುಖ ಮಾತ್ರ ನೋಡೋಕ್ಕಾಗಲಿಲ್ಲ, ಅವ್ರು ಯಾರು ಅಂತ ಕ್ಯೂರಿಯಸ್ ಆಗಿದ್ದೀನಿ ಅಂತಾಳೆ ಪೂಜಾ. ಪೂಜಾದೇವಿ ಬಾತ್ರೂಮ್ಗೆ ಹೋಗಿ ಶವರ್ ಆನ್ ಮಾಡಿ ಅದರ ಕೆಳಗೆ ನಿಂತ್ಕೊ, ತಂಪಾಗಿ ತಣ್ಣೀರು ಸ್ನಾನ ಮಾಡು, ಆಮೇಲೆ ಆಚೆ ಬಾ, ಆಮೇಲೆ ಐಡಿಯಾ ಸೂಪರಾಗಿ ಬರುತ್ತೆ ಅಂತಾಳೆ ಸುಂದ್ರಿ. ಅವಳನ್ನು ತಳ್ಳಿ ಪೂಜಾ ಮೇಲೆ ಹೋಗ್ತಾಳೆ. ಈಚೆ ತಾಂಡವ್ ಮನೆಗೆ ಬಂದು ನೋ ಅಂತ ಕೂಗ್ತಾ ಸಿಕ್ಕಿದ್ದನ್ನೆಲ್ಲ ಎಸಿತಾನೆ. ಆಗ ಶ್ರೇಷ್ಠ ಬಂದು ತಾಂಡವ್ ಅಂತ ಅವನ್ನ ತಡಿತಾಳೆ. ನನ್ನ ಕೈಲಿ ಆಗ್ತಿಲ್ಲ, ಹೀಗಾಗಬಾರ್ದು, ಪ್ರತಿ ಸಲ ಈ ಅಮ್ಮೆ ಸೋಲ್ತಾಳೆ ಸೋಲ್ತಾಳೆ ಅಂದ್ಕೊಂಡ್ರೆ ಪ್ರತಿ ಸಲ ಗೆಲ್ತಾಳೆ ಅವಳು, ನನ್ನ ಮುಂದೆ ಸೋಲ್ಬೇಕು ಅಂತಾನೆ ತಾಂಡವ್. ಕಾಮ್ ಡೌನ್ ಅಂತಾಳೆ ಶ್ರೇಷ್ಠ. ಈಚೆ ಭಾಗ್ಯ ದೇವ್ರ ಮುಂದೆ ಕೂತ್ಕೊಂಡು ಕೈ ಮುಗಿದು ನಾನು ಪ್ರತಿ ಹೆಜ್ಜೆಲೂ ನನ್ನ ಜೊತೆ ನಿಂತು ಗೆಲ್ಲಬೇಕು ಅಂತ ಆಶೀರ್ವಾದ ಮಾಡಿದ್ಯಾ, ಇನ್ನು ಮುಂದೆನೂ ಹಾಗೆ ಆಶೀರ್ವಾದ ಮಾಡ್ತಾ ಇರಪ್ಪ ಅಂತಾಳೆ. ಈಚೆ ತಾಂಡವ್ ಸೋಲ್ಬೇಕು ಅವಳು, ಗೆಲ್ಲಬಾರ್ದು, ಕಷ್ಟ ಪಟ್ಟು ಕಷ್ಟಪಟ್ಟು ಒದ್ದಾಡಬೇಕು ಎಮ್ಮೆ ಅಂತಾನೆ. ಈಚೆ ಭಾಗ್ಯ ದೇವರೇ, ನಾನು ನನಗೆ ಕಷ್ಟಗಳನ್ನೇ ಕೊಡಬೇಡ ಅಂತ ಕೇಳ್ತಿಲ್ಲ, ಆದರೆ ಕಷ್ಟಗಳನ್ನು ಬಂದಾಗ ಅದನ್ನು ಎದುರಿಸೋಕ್ಕೆ, ಮನೇನ ಮನೆಯವರನ್ನು ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಏನಂತೆ ತಡೆಗಳು ಬಂದರೂ ಅದನ್ನು ಮೀರಿ ನಿಂತ್ಕೊಳ್ಳೋಕ್ಕೆ ಶಕ್ತಿ ಕೊಡು ದೇವರೇ ಅಂತಾಳೆ. ಈಚೆ ತಾಂಡವ್, ಎಸ್, ಒಂದು ಒಳ್ಳೆ ಪ್ಲ್ಯಾನ್ ಸಿಕ್ತು, ಇದೇನಾದರೂ ಇಂಪ್ಲಿಮೆಂಟ್ ಆದರೆ ಆ ಎಮ್ಮೆ ಹೇಗೆ ನೆಮ್ಮದಿಯಾಗಿರ್ತಾಳೆ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಸೋಫಾ ಮೇಲೆ ಕೂತ್ಕೋತಾನೆ. ಈಚೆ ಪೂಜಾ ತಾನು ಕೆಲಸ ಮಾಡೋಲ್ಲಿ ಕೂತಿರ್ತಾಳೆ. ಅಲ್ಲಿ ಒಂದು ಚೀಟಿನ ಅಂಟಿಸಿರ್ತಾಳೆ. ಪೂಜಾ, ನೀನಿಲ್ಲಿ ಕೆಲಸಕ್ಕೆ ಸೇರಿರೋದು ಖುಷಿಯಾಯಿತು, ನಿನಗೆ ಜಾಬ್ ಕೊಟ್ಟು ನನ್ನ ಕನಸು ನನಸಾಯಿತು ಅಂತ ಓದಿ ಹಾ ಖುಷಿಯಾಯಿತು. ಯಾರಿದು ಹಾಗಿದ್ರೆ ನನ್ನ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರೋರೇ ಇಲ್ಲಿ ಬಾಸು, ಯಾರಿರ್ಬೋದು ಅಂತ ಆಚೆ ಈಚೆ ನೋಡ್ತಾ ನಿನ್ನೆಯಿಂದ ಹುಡುಕ್ತಿದ್ದೀನಿ ಸಿಗ್ತಿಲ್ವಲ್ಲ ಅಂತ ಪೂಜಾ ಹೋಗುವಾಗ ಇನ್ನೊಬ್ಳು ಎಲ್ಲಿಗೆ ಹೋಗ್ತಿದ್ದೀರಾ ಅಂತಾಳೆ. ನಿಮ್ಮ ಬಾಸನ್ನು ಮೀಟ್ ಮಾಡಬೇಕು ಅಂತಾಳೆ ಪೂಜಾ. ಬಾಸನ್ನು ಮೀಟ್ ಮಾಡೋಕ್ಕಾಗಲ್ಲ, ಅವ್ರು ಬ್ಯುಸಿ ಇದ್ದಾರೆ, ಯಾರನ್ನು ಕಳಿಸ್ಬೇಡ ಅಂತ ಹೇಳಿದ್ದಾರೆ ಅಂತಾಳೆ. ನಾನು ಮೀಟ್ ಮಾಡಲೇಬೇಕು ಅವರನ್ನು ಅಂತ ಪೂಜಾ ಹೋಗುವಾಗ ಅವಳ ಕೈ ಹಿಡ್ಕೊಂಡು ನಾನು ಹೇಳೋದನ್ನು ಕೇಳಿ ಸುಮ್ಮನೆ ವಾದ ಮಾಡಬೇಡಿ, ನಿಮ್ಮ ಜಾಗಕ್ಕೆ ನೀವು ಹೋಗಿ ಅಂತಾಳೆ ಅವಳು. ಏನಾದರೂ ಪ್ಲಾನ್ ಮಾಡಿ ಮೀಟ್ ಮಾಡಲೇಬೇಕಲ್ಲ ಅಂತ ಯೋಚನೆ ಮಾಡಿ ಸರಿ ಹಾಗಿದ್ರೆ ಇವತ್ತು ನಿಮ್ಮ ಬಾಸ್ ಸಿಗಲ್ಲ ಅಲ್ವಾ ಅಂತಾಳೆ ಪೂಜಾ. ಖಂಡಿತ ಸಿಗಲ್ಲ ಅಂತಾಳೆ ಅವಳು. ಸರಿ ನೀವು ಸಿಕ್ಕಿದ್ದೀರಲ್ಲ ನಿಮ್ಮ ಹತ್ರನೇ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ವಿಷಯ ಏನಂದರೆ ನಾನು ಇವತ್ತಿನಿಂದ ಇಲ್ಲಿ ಕೆಲಸ ಮಾಡ್ತಿಲ್ಲ, ನಾನು ಈ ಕೆಲಸನ ಕ್ವಿಟ್ ಮಾಡ್ತಿದ್ದೀನಿ, ಹೋಗಿ ನಿಮ್ಮ ಬಾಸ್ ಹತ್ರ ಹೇಳಿ ಅಂತ ಪೂಜಾ ಹೋಗ್ತಾಳೆ. ಮೊದಲು ಈ ವಿಷಯನ ಬಾಸ್ಗೆ ಹೇಳಬೇಕು ಅಂತ ಅವಳು ಬಾಸ್ ಹತ್ರ ಬಂದು, ನಿನ್ನೆ ಪೂಜಾ ಅಂತ ಹೊಸದಾಗಿ ಜಾಯಿನ್ ಆಗಿದ್ದಾಳಲ್ಲ ಸರ್, ಅವಳು ಕೆಲಸ ಬಿಡ್ತೀನಿ ಅಂತ ಇದ್ದಾಳೆ ಅಂತಾಳೆ. ಕೆಲಸ ಬಿಡ್ತಾಳಂತ, ಅದು ಹೇಗೆ ಕೆಲಸ ಬಿಡೋಕೆ ಬಿಟ್ಬಿಡ್ತೀನಿ ನಾನು, ಎಲ್ಲಿದ್ದಾಳೆ ಅವಳು ಅಂತಾನೆ ಬಾಸ್. ಸರ್ ಅಲ್ಲೇ ರಿಸೆಪ್ಷನ್ ಏರಿಯಾ ಹತ್ರ ಇದ್ದಾಳೆ ಸರ್ ಅಂತಾಳೆ ಅವಳು. ಆಗ ಬಾಸ್ ಅಲ್ಲಿರೋ ಶರ್ಟನ್ನು ಹಾಕ್ಕೊಂಡು ಬರ್ತಾ ಇರುವಾಗ ಪೂಜಾ ಅಲ್ಲಿಂದ ಹೊರಡ್ತಾಳೆ. ಆಗ ಬಾಸ್ ಮಚ್ಚಿ ಅಂತ ಕರೀತಾನೆ. ಪೂಜಾ ತಿರುಗಿ ಬಾಸನ್ನೇ ನೋಡ್ತಾಳೆ. ಆಗ ಬಾಸ್ ಪೂಜಾ ಹತ್ರ ಡ್ಯಾನ್ಸ್ ಮಾಡ್ತಾ ಬಂದು ನಿಂತ್ಕೋತಾನೆ. ಆಗ Pooja, Kishan is that you ಅಂತಾಳೆ. ಎಸ್ ಪೂಜಾ ನಾನೇ ಅಂತಾನೆ ಕಿಶನ್. ಈಚೆ ಸುನಂದ ಹಾಲ್ನಲ್ಲಿ ಆಚೆ ಈಚೆ ತಿರುಗ್ತಾ, ಏ ಭಾಗ್ಯ ಆಯ್ತೇನೆ ನಿನ್ನ ಕೆಲಸ, ಅಲ್ಲಿ ಪೂಜೆಗೆಲ್ಲ ತಯಾರಿ ಮಾಡ್ಕೊಂಡು ಇರ್ತಾರೆ, ಪ್ರಸಾದ ಅವರಿಗೆ ನೀನೇ ಮಾಡ್ತೀನಿ ಅಂತ ಬೇರೆ ಒಪ್ಕೊಂಡಿದ್ಯಾ, ಈಗ ನೋಡಿದರೆ ಹೊರಡೋ ಅಂದಾಜೇ ಇಲ್ವಲ್ಲೇ, ಬಂದು ಬೇಗ ಬಾರೆ ಅಂತಾರೆ. ಆದರೆ ಭಾಗ್ಯ ಅಡುಗೆ ಮನೆಯಲ್ಲಿ ಕೆಲಸ ಮುಗಿಸಿ ಬ್ಯಾಗ್ ಹಾಕ್ಕೊಂಡು ಬಂದು, ಅಮ್ಮ ನೀನು ಸುಮ್ಮನೆ ತಲೆ ಕೆಡಿಸ್ಕೋಬೇಡಮ್ಮ, ನಾನು ಆಗಲೇ ನಿರ್ಮಲಕ್ಕನ ಹತ್ರ ಮಾತಾಡಾಯಿತು, ಆರಾಮಾಗಿ ಬನ್ನಿ, ನಾವೇನು ಇನ್ನೂ ಪೂಜೆ ಶುರು ಮಾಡ್ತೀವಿ ಅಂತ ಹೇಳಿದರು ಅತ್ತೆ, ಹೋಗಿ ಬರ್ತೀವಿ ಅತ್ತೆ, ಅದೇ ಹೇಳಿದ್ನಲ್ಲ ನಿರ್ಮಲಕ್ಕನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ ಅಂತ ಅಂತಾಳೆ ಭಾಗ್ಯ. ನೀನೇ ಪ್ರಸಾದ ಮಾಡ್ತೀಯ ಅಂತ ಹೇಳಿದ್ಯಾ ಅಲ್ವಾ, ದೇವರಿಗೆ ಮಾಡ್ತಿದ್ಯಾ, ರುಚಿಯಾಗಿ ಮಾಡಿಕೊಡು, ಹುಷಾರಾಗಿ ಹೋಗ್ಬಾ ಅಂತಾರೆ ಕುಸುಮ. ಅವರಿಗೆ ನನ್ನ ಕೈ ರುಚಿ ಅಂದರೆ ತುಂಬ ಇಷ್ಟ, ಅಮ್ಮನ ಮನೆಗೆ ಹೋದಾಗ ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ತಿನ್ನೋರು ಅಂತಾಳೆ ಭಾಗ್ಯ. ಭಾಗ್ಯ ಬೇಕಿದ್ರೆ ನನ್ನ ಕಾರ್ ತಗೊಂಡು ಹೋಗು ಮಗಳೇ ಅಂತಾರೆ ಧರ್ಮರಾಜ್. ಬೇಡ ಮಾವ, ಆಟೋದಲ್ಲಿ ಹೋಗಿ ಬರ್ತೀವಿ ಅತ್ತೆ, ಯಾವುದಾದ್ರೂ ಆರ್ಡರ್ ಬಂದರೆ ಬಿಡೋದು ಬೇಡ, ಈ ತಿಂಗಳು ಇ ಎಮ್ ಐ ದುಡ್ಡು ಬೇರೆ ಹೊಂದಿಸ್ಬೇಕಲ್ಲ ಅಂತಾಳೆ ಭಾಗ್ಯ. ನೀನು ಹೊರಡು ಮಗಳೇ ಅಂತಾರೆ ಧರ್ಮರಾಜ್. ಸರಿ ನಾನಿನ್ನು ಬರ್ತೀನಿ ಅಂತ ಭಾಗ್ಯ ಅಮ್ಮನ ಜೊತೆಗೆ ಹೋಗ್ತಾಳೆ. ಈಚೆ ಪೂಜಾ, ಏನು ನೀನು ನನ್ನ ಬಾಸಾ ಅಂತಾಳೆ. ಹೌದು ಕಣೆ ಮಚ್ಚಿ, ನಾನೇ ನಿನ್ನ ಬಾಸು ಅಂತಾನೆ ಕಿಶನ್. ಆಗ ಪೂಜಾ ಜೋರಾಗಿ ನಗ್ತಾಳೆ. ಅಲ್ಲಿ ಇಂಥದ್ದೊಂದು ದಿನ ಬರುತ್ತೆ ಅಂತ ನನ್ನ ಲೈಫಲ್ಲಿ ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ, ಅಯ್ಯೋ ಎಲ್ಲ ಬಿಟ್ಟು ನಿನ್ನನ್ನು ನನ್ನ ಬಾಸ್ ಅಂತ ಕರಿಬೇಕಲ್ಲ, ಅಯ್ಯೋ ನನ್ನ ಕರ್ಮ ಅಂತಾಳೆ ಪೂಜಾ. ಆಗ ಇನ್ನೊಬ್ಳು, ಸರ್ ಇವಳು ನಿಮಗೆ ಮೊದಲೇ ಗೊತ್ತಾ ಸರ್ ಅಂತಾಳೆ. ಆಗ ಚೇರ್ ಮೇಲೆ ಕೂತ್ಕೊಂಡು ಕಿಶನ್, ಏನು ಗೊತ್ತಾ, ನಾನು ಇವಳಿಗೆ ಸೂಪರ್ ಸೀನಿಯರ್, ಇವಳು ಮಾಡಿರೋ ಕೆಲಸ ಒಂದೊಂದು ಇದೆಯಲ್ಲ ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಕಾಲೇಜಲ್ಲಿ ಎಕ್ಸಾಮ್ಗೆ ಕಿಶನ್ ಓದ್ತಾ ಇರುವಾಗ ಪೂಜಾ ಅವಳ ಫ್ರೆಂಡ್ಸ್ ಜೊತೆ ಬರ್ತಾಳೆ. ಲೇ ಮಚ್ಚ, ಯಾಕೋ ಟೆನ್ಷನ್ ಆಗಿದೆಯಾ ಅಂತಾಳೆ. ಮರ್ಯಾದೆ ಕೊಟ್ಟು ಮಾತಾಡು ಅಂತಾನೆ ಕಿಶನ್. ಈ ಸಲನಾದರೂ ಪಾಸಾಗ್ತೀಯಾ ಇಲ್ವಾ ಅಂತಾಳೆ ಪೂಜಾ. ಪಾಸಾಗಲೇಬೇಕು, ಇಲ್ಲಾಂದರೆ ಅಷ್ಟೇ ಅಂತಾನೆ ಕಿಶನ್. ನೀನು ಹೇಗೆ ಇಷ್ಟು ಖುಷಿಯಾಗಿದೆಯಾ, ಓದಿದ್ದು ನೆನಪಿದೆಯಾ ಅಂತಾನೆ ಕಿಶನ್. ಓದಿದ್ರೆ ತಾನೇ ನೆನಪಿರೋಕ್ಕೆ, ಆದರೆ ನಿನ್ನ ಥರ ಯಾವುದು ಸಬ್ಜೆಕ್ಟ್ ಉಳಿಸ್ಕೊಳ್ಳಲ್ಲ, ಪಾಸಾಗೇ ಆಗ್ತೀನಿ ಅಂತಾಳೆ ಪೂಜಾ. ಅದು ಹೇಗೆ ಅಂತಾನೆ ಕಿಶನ್. ಅದೆಲ್ಲ ಸೀಕ್ರೆಟ್ ಮಚ್ಚ, ಬರಲಾ, ಆಲ್ the best ಅಂತಾಳೆ ಪೂಜಾ. ಆ ಸೀಕ್ರೆಟ್ ನನಗೂ ಹೇಳೆ ಅಂತಾನೆ ಕಿಶನ್. ಹೇಳ್ತೀನಿ ಅಂತ ಕಿಸೆಯಲ್ಲಿರೋ ಚೀಟಿನ ತೆಗೆದು ತೋರಿಸ್ತಾಳೆ. ಏನೇ ಇದು ಅಂತಾನೆ ಕಿಶನ್. ಇದನ್ನು ಸ್ವಲ್ಪ ನೀನು ತೊಗೊಂಡು ಹೋಗು, ಸ್ವಲ್ಪ ನಾನು ತೊಗೊಂಡು ಹೋಗ್ತೀನಿ ಅಂತಾಳೆ ಪೂಜಾ. ಇದೆಲ್ಲ ಓಕೆನಾ ಅಂತಾನೆ ಕಿಶನ್. ನೀನು ಪಾಸಾಗೋದು ಮಾತ್ರ ಇಂಪಾರ್ಟೆಂಟ್, ಹೇಗೆ ಅನ್ನೋದಲ್ಲ ಅಂತ ಅವನ ಶರ್ಟ್ ಕಾಲರ್ನಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಚೀಟಿನ ಇಟ್ಟು ಹೋಗ್ತಾಳೆ ಪೂಜಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.